Hi friends, good morning. ಇವತ್ತು ವಿನಿಶ್ ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೋ ರೆಡಿ ಆಗ್ತಾ ಇದ್ದಾನೆ. ಎಲ್ಲಿಗೆ ಅಂದರೆ ಎಲ್ಲಿಗೋ ತಿರುಗಾಡಲಿಕ್ಕೆ ಏನಲ್ಲ, ಇವತ್ತು ಅವನ ವೆಕೇಶನ್ ಕಳೆದು ಫಸ್ಟ್ ಡೇ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅವನಿಗೆ ಹೇಗನ್ನಿಸ್ತಾ ಉಂಟು ಅಂತ ಕೇಳೋಣ ಬನ್ನಿ. ಹಾಯ್.
ಹಾಯ್.
ಹೇಗನ್ನಿಸ್ತಾ ಉಂಟು ಫಸ್ಟ್ ಡೇ ಸ್ಕೂಲು?
ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು.
ಹೌದು, 2 ತಿಂಗಳು ಮನೇಲಿದ್ದು ಈಗ first time, I mean sixth, ಎಷ್ಟನೇ ಕ್ಲಾಸ್ ನೀನೀಗ ಹೇಳು?
ಸೆವೆಂತ್.
ಹಾ, ಸೆವೆಂತ್. ಸಿಕ್ಸ್ತ್ ಪಾಸ್ ಆಗಿ ಈಗ ಸೆವೆಂತಿಗೆ ಹೋಗ್ತಾ ಇದ್ದಾನೆ. 2 ತಿಂಗಳು ರಜೆ ಫುಲ್ ಗಮ್ಮತ್ ಮಾಡಿ ಆಯ್ತು, ಇವಾಗ ಸ್ಕೂಲಿಗೆ ಹೋಗ್ತಿದ್ದಾನೆ. ಏನು ಹೇಗಾಗ್ತದೆ?
ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು.
ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು. ಯಾಕೆ ಸ್ವಲ್ಪ ಖುಷಿ?
ಹಾ, ಸ್ವಲ್ಪ ಖುಷಿ ಅಂದ್ರೆ ಫ್ರೆಂಡ್ಸ್ ಮೀಟ್ ಮಾಡ್ತೇನೆ, ಮತ್ತೆ ಸ್ಕೂಲ್ನನ್ನೆಲ್ಲ, ಅದಕ್ಕೆ.
ಸ್ಕೂಲನ್ನೆಲ್ಲ ನೋಡ್ಬೋದು. ಇಷ್ಟು ದಿವಸ ಮಿಸ್ ಮಾಡ್ಕೊಳ್ತಿದ್ಯಾ ಫ್ರೆಂಡ್ಸ್ ಅನ್ನು, ಸ್ಕೂಲನ್ನೆಲ್ಲ?
ಹೌದು.
ಸ್ವಲ್ಪ ಆದ್ರೆ.
ನೀವು ಹಾಗೆಲ್ಲ ಹೇಳ್ಬೇಡಿ ಮಾರ್ರೆ.
ಆಯ್ತು, ಯಾಕೆ ಬೇಜಾರು?
ಹಾ, ಇನ್ನು ಹೊರಗೆ ಹೋಗ್ಲಿಕ್ಕೆ ಆಗಲ್ಲ ಅದಕ್ಕೆ.
ಹೌದು, ಇನ್ನು ಸ್ಕೂಲ್ ಸ್ಟಾರ್ಟ್ ಆದ್ರೆ ಇನ್ನು ಬೆಳಗ್ಗೆ ಬೇಗ ಎದ್ದು ಸ್ಕೂಲಿಗೆ ರೆಡಿಯಾಗಿ ಸ್ಕೂಲಿಗೆ ಹೋಗಿ ಆಮೇಲೆ ಸಂಜೆ ಬಂದು ಹೋಮ್ವರ್ಕ್ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಅಲ್ವಾ?
ಮತ್ತೆ.
ಓಕೆ, ಸೆವೆಂತಿಗೆ ಆಲ್ the best ಹೇಳ್ತಾ ವಿಡಿಯೋನ ಎಂಡ್ ಮಾಡುವ.
thank you.
Bye. All the best.
Thank you, bye bye.